ಡಿಸ್ಪ್ಯಾಷನೇಟ್ ಆಗಿ ಹೇಳ್ತಿದ್ದೀನಿ, ನೆಹರು ಮಾಡಿದ ಪ್ರಮಾದ, ನೆಹರು ಮಾಡಿದ ಪ್ರಮಾದ ಎಲ್ಲವನ್ನು ಹ್ಯಾಂಡಲ್ ಮಾಡ್ಕೊಳ್ಳಿ ಅಂತ ಸರ್ದಾರ್ ವಲ್ಲಭಾಯಿ ಪಟೇಲರಿಗೆ ಬಿಟ್ಟು ಬಿಟ್ಟಿದ್ರೆ I am sure ಇವತ್ತು ಪಾಕ್ ಆಕ್ಯುಪೈಡ್ ಕಾಶ್ಮೀರನೂ ಇರ್ತಿರ್ಲಿಲ್ಲ, ಕಾಶ್ಮೀರದಲ್ಲಿ ಭಯೋತ್ಪಾದನೆಯೂ ಇರ್ತಿರ್ಲಿಲ್ಲ, ಕಾಶ್ಮೀರಿ ಪಂಡಿತರ ಮಾರಣ ಹೋಮವೂ ನಡೀತಿರ್ಲಿಲ್ಲ, ಕಾಶ್ಮೀರದ ನೆಲದಲ್ಲಿ ಇಷ್ಟು ಭಾರತೀಯ ಸೈನಿಕರ ಬಲಿದಾನ ಕೂಡ ಆಗ್ತಿರ್ಲಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಒಬ್ಬ ಶೇಖ್ ಅಬ್ದುಲ್ಲಾ ಕೇಳಿದ್ದಕ್ಕೆ, ಒಬ್ಬ ಶೇಖ್ ಅಬ್ದುಲ್ಲಾ ಡಿಮಾಂಡ್ ಮಾಡಿದ್ದಕ್ಕೆ, ಗೆಳೆಯ ಅನ್ನೋ ಕಾರಣಕ್ಕೆ okay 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 okay. Kashmir ಮತ್ತು ಚೀನಾ ಎರಡು ವಿಷಯಗಳಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಮಾಡಿದ ಪ್ರಮಾದಗಳಿಗೆ ಈ ದೇಶ ಬೆಲೆ ತೆತ್ತಿತು, ಇದುವರೆಗೂ ತೆರ್ತಾ ಇದೆ.
AbkiBaar चार सौ पार।